ನಮ್ಮ ಪಟ್ಟಣಕ್ಕೆ ಬರಬೇಕೆಂದು ಬೇಡಿಕೊಳ್ಳಲು ದೇವ ಮಹಾನುಭಾವ.
ನಿನ್ನಿಷ್ಟದಂತೆ ಹೋಗೋಣ ನಡು ಪ್ರಸುದನ, ರಥಂ ಕಟ್ಟಿ ಈ ಕ್ಷಣ.
ದಯವಿಟ್ಟು ಎಲ್ಲೇ ಒಗಿಟ್ಟಾರ ನೋಡಪ್ಪ, ಯಪ್ಪ ಅನ್ಕ್ರೋಸ್ ನೀರ್ ಹಾಕ್ರೋ ಮರ.
ಮಂಡಲಾಧಿಪರಿಗೆಲ್ಲ ಗಂಡುಗಲಿ ಎನಿಸಿದ ಅಣ್ಣ,
ಓ ತಮ್ಮ,
ಈ ಕೋ ನಾರದರಂ ಕರೆದುಕೊಂಡು ಬಂದಿರುವನು ನೋಡುವಣ್ಣ. ಜಾಗ್ರಗಣ್ಣ.
ನಮೋ ನಮೋ ನಾರದ ಮಹರ್ಷಿ, ನೀವು ಬಂದ ಸಮಾಚಾರ ಕೇಳುವುದೇ ನಮಗೆ ಖುಷಿ. ಮುನಿವರ ಭಾಗವನ್ನು ಶಿರ.
ಸಕಲ ಐಶ್ವರ್ಯವಸ್ತು ಏನ ಕೇಳಿರ ಈ ದಾನವೇಂದ್ರರೇ? ಅಹೋ ದಾನವೇಂದ್ರರೇ,
ಸ್ವಾಮಿ
ಸ್ವಾಮಿ ನಾರದರೇ,
ಯಾವುದಾದರೊಂದು ಕಾರ್ಯವಿಲ್ಲದೆ ಸುಮ್ಮ ಸುಮ್ಮನೆ ಈ ನಾರದರು ಬರುವರೇ?
ಹ
ಶೂರರೇ, ವೀರಾದಿ ವೀರರೇ.
ಸ್ವಾಮಿ ನಾರದರೇ,
ಅಹೋ ಶಕ್ತಿ ಸುದನ,
ಹಾಗಾದರೆ ಈ ಪೀಠವನ್ನು ಅಲಂಕರಿಸಿರಿ ಎನ್ನ ವಿಜ್ಞಾಪಂ ಚೆನ್ನಾಗಿ ಆಲಿಸಿರಿ.
ಅದೇನು ಶಕ್ತಿ ಸುದನ?
ಈಗ ತಾವು ಯಾವ ಯಾವ ಲೋಕಗಳಲ್ಲಿ ಸಂಚಾರ ಮಾಡಿ ಬಂದಿರಿ? ಯಾವ ಲೋಕಗಳಲ್ಲಿ ಏನೇನು ಕಾರ್ಯವು ಜರುಗುತ್ತಿರುವುದು? ಓ ಸ್ವಾಮಿ ನಾರದರೇ,
ಅಹೋ ದಾನವೇಂದ್ರ,
ಮೊದಲು ವಿಷ್ಣು ಎಂಬ ವೈಕುಂಠದ ವಿಚಾರ ನಿಮಗೆ ತಿಳಿದಿದ್ದರೆ ಜಾಗ್ರತೆಯಿಂದ ತಿಳಿಸಿರಿ. ಯಾತಕ್ಕೆಂದರೆ ಬಾಪು ಬಾಪ್ರೆ, ನಾವು ಈಗ ವೈಕುಂಠಕ್ಕೆ ದಾರಿಯನ್ನು ಇಡಬೇಕೆಂದು ನಿಶ್ಚಯಿಸುವ ಮುನಿಪಂಗವ ತಡ ಮಾಡುವುದು ವೈಕುಂಠದ ವಿಚಾರ.
ಅದು ಯಾತಕ್ಕೆ? ಅಹೋ ದಾನವೇಂದ್ರರೇ, ಹೇಳುವನಿ ಕೇಳಿರಿ.
ಅದು ಏನು ಚೆನ್ನಾಗಿ ಹೇಳಿ ಸ್ವಾಮಿ ನಾರದರೇ.
ಅದೇನು ಚೆನ್ನಾಗಿ ಸ್ವಾಮಿ.
ಚಕ್ರವರ್ತಿ ಶಕ್ತಿ ಸೂದನನೇ, ಪರಾಕ್ರಮಶಾಲಿ ಪ್ರಸೂದನನೇ, ಪರಾಕ್ರಮಶಾಲಿ ಪ್ರಸೂದನನೇ. ಹೋ ದಾನವೇಂದ್ರರೇ, ಹೇಳುವನಿ ಕೇಳಿರಿ.
ಅದೇನು ಚೆನ್ನಾಗಿ ಸ್ವಾಮಿ.
ಚಕ್ರವರ್ತಿ ಶಕ್ತಿ ಸೂದನನೇ, ಪರಾಕ್ರಮಶಾಲಿ ಪ್ರಸೂದನನೇ, ಪರಾಕ್ರಮಶಾಲಿ ಪ್ರಸೂದನನೇ, ನಿಮ್ಮಯ ಸಾಹಸ ಪೌರುಷವೋ ಅಗಳು ತಲಿರೋದು ತ್ರೈಜಗವೋ. ನಿಮ್ಮಯ ಸಾಹಸ ಪೌರುಷವೋ ಅಗಳು ತಲಿರೋದು ತ್ರೈಜಗವ. ದಿಕ್ಪಾಲಕರೇ ನಿಮ್ಮ ಧ್ಯಾನ.
ಅದೇನು ಚೆನ್ನಾಗಿ ಹೇಳು ಸ್ವಾಮಿ.
ದಿಕ್ಪಾಲಕರೇ ನಿಮ್ಮ ಧ್ಯಾನ ಮಾಡುತ್ತಲಿರುವುದು ನೋಡದೆನಾ, ಮಾಡುತ್ತಲಿರುವುದು ನೋಡದೆನಾ. ಚಕ್ರವರ್ತಿ ಶಕ್ತಿ ಸೂದನನೇ, ಪರಾಕ್ರಮಶಾಲಿ ಪ್ರಸೂದನನೇ, ಪರಾಕ್ರಮಶಾಲಿ ಪ್ರಸೂದನನೇ. ಓ ದಾನವೇಂದ್ರರೇ, ಹೇಳುವನು ಕೇಳಿರಿ.
ಅದೇನು ಚೆನ್ನಾಗಿ
ಸಕಲ ಯೋಗವೋ ನಿಮ್ಮ ಇದೆ, ಒಂದು ವಾಸುವಿನ ಕೊರತೆವಿದೆ. ಸಕಲ ಯೋಗವೋ ನಿಮ್ಮ ಇದೆ, ಒಂದು ವಾಸುವಿನ ಕೊರತೆವಿದೆ. ವಿಷ್ಣುವಿನೋಳ ವಾಸ್ತುವಿದೆ. ದಾನವೇಂದ್ರರೇ, ಹೇಳುವನು ಕೇಳಿರಿ.
ಅದೇನು ಚೆನ್ನಾಗಿ ಹೇಳು ಸ್ವಾಮಿ.
ವಿಷ್ಣುವಿನೋಳ ವಾಸ್ತುವಿದೆ, ನಿಮ್ಮ ವಶವಾಗುವ ಯೋಗವಿದೆ, ನಿಮ್ಮ ವಶವಾಗುವ ಯೋಗವಿದೆ. ಚಕ್ರವರ್ತಿ ಶಕ್ತಿ ಸೂದನನೇ, ಪರಾಕ್ರಮಶಾಲಿ ಪ್ರಸೂದನನೇ, ಪರಾಕ್ರಮಶಾಲಿ ಪ್ರಸೂದನನೇ. ಅಹೋ ವೀರನಾದ ಶಕ್ತಿ ಸುದನ, ಏನಿದು ನಿನ್ನ ಯೋಚನ?
ಅದೇನು ಸ್ವಾಮಿ?
ಅಹೋ ಶಕ್ತಿ ಸುದನ,
ಹಲೋ ಸ್ವಾಮಿ ನಾರದರೇ,
ನಾನು ಯಾವ ವಿಚಾರವನ್ನು ಹೇಳಲು ಇಲ್ಲಿಗೆ ಬಂದಿರುವೆನೋ ಆ ವಿಚಾರವನ್ನೇ ನಿನ್ನ ಬಾಯಿಯಿಂದ ನುಡಿದಿಯಲ್ಲ. ಅಂದಾದ ಮೇಲೆ ಈ ಇಳಮಂಡಲದಲ್ಲಿ ನಿನಗೆ ಎದುರಾರಿಲ್ಲ. ಅಹೋ ದಾನವೇಂದ್ರ, ಆ ವಿಷ್ಣು ಲೋಕದ ವಿಚಾರವನ್ನು ಕೇಳಿದೆಯಾ?
ಸ್ವಾಮಿ ನಾರದರೇ,
ದಾನವ ದೊರೆಯೇ, ನಾನು ಏನೆಂದು ಹೇಳಲಿ?
ಅದೇನು ಸ್ವಾಮಿ?
ಆ ಸಂರಕ್ಷಕ ಪಾಲಕನ ಸಿರಿಯೇ ಆ ಶ್ರೀಹರಿಯು ಕ್ಷೀರಸಾಗರ ಮಧ್ಯದೋಳು ಶೇಷ ಶಯನನಾಗಿ ಪವಡಿಸಿ ಶಂಕು ಚಕ್ರಗದ ದಾರಿಯಾಗಿಯೂ ಮತ್ತು ಕ್ಷೀರಸಾಗರ ಸುತೆಯಾದ ಲಕ್ಷ್ಮೀ ದೇವಿಯನ್ನು ತನ್ನ ವಕ್ಷಸ್ಥಲದೋಳು ಧರಿಸಿಕೊಂಡು ಸಕಲ ಸದ್ಭಕ್ತರ ಕಷ್ಟಗಳನ್ನು ಆಲಿಸಿ ಆ ಕ್ಷಣವೇ ಕಷ್ಟಗಳೆಲ್ಲ ಹೋಗಲಾಡಿಸಿ. ಅಹೋ ದಾನವೇಂದ್ರರೇ, ತನ್ನ ಹೆಸರಿಗೆ ಕುಂದು ಬಾರದಂತೆ ದುಷ್ಟ ಶಿಕ್ಷಣ ಶ್ರೇಷ್ಠ ರಕ್ಷಣಾ ಕಾರ್ಯ ಧುರೀಣನೆನಿಸಿಕೊಂಡು ಸಕಲ ಸದ್ಭಕ್ತರ ಕಷ್ಟಗಳನ್ನು ಆಲಿಸಿ ಆ ಕ್ಷಣವೇ ಕಷ್ಟಗಳೆಲ್ಲ ಹೋಗಲಾಡಿಸಿ.
ಸ್ವಾಮಿ ನಾರದರೇ,
ಹೋ ದಾನವೇಂದ್ರರೇ,
ಸ್ವಾಮಿ ನಾರದರೇ,
ಇಲ್ಲಿ ಅಹೋ ದಾನವೇಂದ್ರರೇ, ಸಕಲ ಸದ್ಭಕ್ತರ ಕಷ್ಟಗಳನ್ನು ಆಲಿಸಿ ಆ ಕ್ಷಣವೇ ಕಷ್ಟಗಳೆಲ್ಲ ಹೋಗಲಾಡಿಸಿ ತನ್ನ ಹೆಸರಿಗೆ ಕುಂದು ಬಾರದಂತೆ ದುಷ್ಟ ಶಿಕ್ಷಣ ಶ್ರೇಷ್ಠ ರಕ್ಷಣಾ ಕಾರ್ಯ ಧುರೀಣ ನೆನೆಸಿಕೊಂಡು ಮಹಾ ಸಂತೋಷದಿಂದ ಯಾವತ್ಮನ ಮುನಿಗಳ ಧ್ಯಾನದಿಂದ ಆನಂದದಿಂದ ಆಲಿಸುತ್ತಾ ಸೌಖ್ಯದಿಂದ ಇರುವನು.
ಸ್ವಾಮಿ ನಾರದರೇ,
ಓ ದಾನವೇಂದ್ರ,
ಸ್ವಾಮಿ
ಇಲ್ಲಿಯವರೆಗೂ ಇಲ್ಲಿಯವರೆಗೂ ಯಾವ ದಾನವ ವೀರರು ಆತನನ್ನು ಏನೂ ನಿರ್ಬಂಧ ಮಾಡಲಾಗಲಿಲ್ಲ. ಹೋ ದಾನವೇಂದ್ರರೇ, ಈ ವಿಚಾರವನ್ನು ನಿಮಗೆ ತಿಳಿಸಲು ಬಂದಿರುವನು ದಾನವ ಚಕ್ರವರ್ತಿ.
ಸ್ವಾಮಿ ನಾರದರೇ,
ನೀವಾದರೂ ಒದಗಿಸಿರಿ ಒಂದು ದುರ್ಗತಿ.
ಅವು ಮುನಿಕುಲ ಪಾವನರಾದ ನಾರದರೇ, ಈ ವೀರಾದಿ ವೀರರ ಮುಂದೆ ಎಂಥ ಮಾತನಾಡಿದ್ರೆ
ಮಾತನ್ನು ಹೇಳಿದನು ಪ್ರಸುದನ.
ನಾವು ಈಗಾಗಲೇ ಸಕಲ ಲೋಕಗಳನ್ನು ಗೆದ್ದಿದ್ದೇವೆ. ಆ ವೈಕುಂಠಕ್ಕೆ ದಾಳಿ ನೀಡಲು ಪ್ರಯಾಣ ಸನ್ನಿಧರಾಗಿದ್ದೇವೆ.
ನಾರಾಯಣ ನಾರಾಯಣ ನಾರಾಯಣ.
ಸ್ವಾಮಿ ನಾರದರೇ,
ಅಹೋ ಪ್ರಸುದನ,
ವಿಷ್ಣುನೆಂಬ ಭ್ರಷ್ಟನು ಯಾವ ಮೂಲೆಯಲ್ಲಿ ಅಡಗಿದ್ದರು ಬಿಡದೆ ಪಿಚಡಿ ತಂದು ನಮ್ಮ ಹರಮಂದಿರದ ಕಾರಾಗೃಹದಲ್ಲಿಡುತ್ತೇವೆ. ನಾರದರೇ,
ಅಹೋ ದಾನವ ಚಕ್ರವರ್ತಿ,
ಬಾಪು ಬಾಪು ನಮ್ಮ ಕುಲಕ್ಕೆ ಸಲ್ಲುವ ಸಾಗರ ಸುತಳೆ ಮೋಸ ಕೃತ್ಯದಿಂದ ತನ್ನ ವಶ ಮಾಡಿಕೊಂಡಿರುವ ಆ ಎಂಬೇಡಿ ವಿಷ್ಣುವಿನ ಮುಂದೆ ಕರಿಡಿದೆಳೆದು ಮಾನಭಂಗ ಪಡಿಸೋಣ. ಸ್ವಾಮಿ ನಾರದರೇ,
ಅಹೋ ದಾನವೇಂದ್ರ,
ಇದಕ್ಕೆ ಅಡ್ಡ ಬಂದವರ ಕಂದರಗಳ ಮರಿಗಡಿದ್ದೇವೆ ಕೇಳಿದೆಯಾ ಮುನಿಪ? ವೈರಿಗಳ ಹೆಸರು ನಿನ್ನ ಪ್ರಸಾದ ಪ್ರಭಾವ.
ಅಹೋ ಸ್ವಾಮಿ ನಾರದರೇ,
ದಾನವೇಂದ್ರ,
ನಾವು ಹೋಗುವ ಕಾರ್ಯಕ್ಕೆ ವಿಘ್ನ ಬರಂತೆ ಆಶೀರ್ವಾದ ಮಾಡಿರಿ. ಈಗಲೇ ವೈಕುಂಠಕ್ಕೆ ಪ್ರಯಾಣ ಮಾಡುವನು. ನಾನೇ ಸಂರಕ್ಷಣೆ ಕರ್ತನೆಂದ ಅಂಬುಜಾಗನ ಗರ್ಭ ಮಾಡುವನು.
ನಾರಾಯಣ ನಾರಾಯಣ ನಾರಾಯಣ.
ಅವನ ಸತಿ ಮಣಿಯಲಾದ ಲಕ್ಷ್ಮಿಯನ್ನು ಸೆರೆ ಹಿಡಿದು ಗೋಳಾಡಿಸುವನು. ಇದದ್ದ ಛಲವೊಂಬಿಡಿದ ಗಡಿಗಲು ಧರಣಿ ಬೇರೆಯನ್ನು ಒಡೆದ ನಾರದ ಗಾನವಿದ್ದ ವಿಶಾರದ.
ಹೋ ಧನುಷ ಶ್ರೇಷ್ಠರಾದ ಶಕ್ತಿಸುತನ ಪ್ರಸುತನರೇ, ನಿಮ್ಮ ನಿಮ್ಮ ಭುಜಬಲದ ಪರಾಕ್ರಮವೇ ನಿಮ್ಮ ಗೆಲುವನ್ನು ಉಂಟು ಮಾಡುತ್ತದೆ.
ಸ್ವಾಮಿ ನಾರದರೇ, ಹ
ನೀವಿನ್ನು ಚಿಂತಿಸಿದ ಹೊರಡಿರಿ, ನಾ ಇನ್ನು ಮುಂದಕ್ಕೆ ಪ್ರಯಾಣ ಮಾಡುವೆನು ಕಂಡಿರ ವೀರರೇ, ಮಹಾನ್ ಶೂರರೇ.
ಸಂತೋಷದಿಂದ ಹೋಗಿ ಬನ್ನಿರಿ ಸ್ವಾಮಿ
ಸಂತೋಷದಿಂದ ಹೋಗಿ ಬನ್ನಿರಿ ಸ್ವಾಮಿ ಸಜ್ಜನ ಪ್ರೇಮಿ.
ಮಧುಮತಿ.
ಶ್ರೀಧರ ಕೇಶವ ನಾರಾಯಣ, ಶ್ರೀಕರ ಶುಭಕರ ನಾರಾಯಣ, ಶ್ರೀಧರ ಕೇಶವ ನಾರಾಯಣ. ಈ ಜಗವೊಂದು ನಾಟಕ ಮಂದಿರ,
ಬಲ ಬಲ ಸ್ವಾಮಿನಾಥರೇ,
ನಾರಾಯಣ ನಾರಾಯಣ. ಈ ಜಗವೊಂದು ನಾಟಕ ಮಂದಿರ, ಜನರೆಲ್ಲ ಸೂತ್ರ ಬೊಂಬೆಗಳಯ್ಯ. ನೀನಾಡಿಸಿದಂತೆ ಆಡುವರಯ್ಯ, ನೀನಾಡಿಸಿದಂತೆ ಆಡುವರಯ್ಯ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ,
ಬಲ ಬಲ ಸ್ವಾಮಿನಾಥರೇ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ, ಶ್ರೀಧರ ಕೇಶವ ನಾರಾಯಣ, ಶ್ರೀಕರ ಶುಭಕರ ನಾರಾಯಣ, ಶ್ರೀಧರ ಕೇಶವ ಶ್ರೀಧರ ಕೇಶವ ನಾರಾಯಣ ನಾರಾಯಣ ನಾರಾಯಣ.
ವೈರಿಗಳ ಗರ್ಭ ನಿರ್ಭೇದನ ಮಾಡುವ ಕಡು ಪರಾಕ್ರಮವುಳ್ಳ ಅನುಜ,
ಆಹೋ ಅಗ್ರಜ,
ಈ ಮುನಿ ಪುಂಗವರಾದ ನಾರದರ ಮಾತೇ ನಿಜ.
ಹೌದೇನು ಅಗ್ರಜ?
ನಮ್ಮ ಕುಲ ವೈರಿಯಾದ ಆ ಹರಿಯನ್ನು ನಾವು ಇಲ್ಲಿಯವರೆಗೆ ಸುಮ್ಮನೆ ಬಿಟ್ಟಿದ್ದು ನಮ್ಮದೇ ತಪ್ಪು.
ಹೌದು ಅಗ್ರಜ.
ಕ್ಷಣವೇ ಆ ಅಧಮನನ್ನ ಬಿಡಿದು ತರುವುದಕ್ಕೆ ಹೋಗೋನು ನೀಡಿ ಪ್ರಸುದನ ರಣರಂಗದ ದುರ್ಣ.
ಗಂಡು ಗಲಿ ಎಂಬ ರಿಪು ಸಂಚಾಯ ಮಾರ್ತನಮ್ಮ ಒಪ್ಪುವ ವಿಕ್ರಮೋಪಿ ದಂಡನಾದ ಅಣ್ಣ,
ಮಧುಮತಿ
ಅಬ್ಬೋ ತಮ್ಮ,
ನಿನ್ನ ಆಜ್ಞೆಗೆ ಎಂದಾದರೂ ಮೀರಿ ನಡೆದಿರುವೆನೆ ನಿನ್ನ ತಮ್ಮ.
ಹಾ,
ನಿನ್ನ ಅಪ್ಪಣೆ ಆಯ್ತಂದರೆ
ಎನ್ನ ಅಪ್ಪನಾಯ್ತಂದರ
ಈ ಕ್ಷಣವೇ ಸರ್ಪ ಇಂಡನು ಗರುಡರಾಜನಂತೆ ತೋರಿ ಮಾರ್ಮದ ನಿಂತರ ಶಿರಗಳನ್ನು ತರಿದು ಹರಿಯ ಕರವಂ ಮುರಿದ.
ಹಾ ಅವಾಗ
ಅಗ್ರಜ, ಆ ಸುಂದರಿ ಮಣಿ ಲಕ್ಷ್ಮಣೆಂಬ ಎಳೆದು ತರೋಕೆ ಈಗಲೇ ಹೋಗೋಣ ನಡಿಯನ್ನ ರಾಜ್ಯಾಗ್ರಜನ.
ನಿನ್ನೆಷ್ಟದಿಂದ ಹೋಗೋನು ಹೇಳಿ ತಮ್ಮ, ಇದೇ ನೋಡಿ ನಿನಗೆ ನಾನು.
ಮಧುಮತಿ ಮಧುಮತಿ.